ಏ ನಿಮ್ಮ ದೇವರ ಪಾಲ ಎಲ್ಲೈತೆ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ನಿಮ್ಮ ದೇವರದೇ ಅಲ್ಲೆತ್ತೆ ಮೋತಿ ಕೂತ ಕೇಳಕೋತೆ. ಏ ನಮ್ಮ ಸುಖ ದುಃಖ ನಾವೇ ನೋಡತೀವಿ, ನಿಮ್ಮ ದೇವರದೇ
ಎಲ್ಲೈತಿ ಮೋತಿ ಕೂತ ಕೇಳಕೋತೆ.
ನೀನೇ ದೇವರಂತ ಯಾರ ಅರಿತಾರ ಹೇಳ, ನೀನೇ ದೇವರಂತ ಅರಿತಾರ ಯಾರ ಅರಿತಾರ ನೀನೇ ದೇವರಂತ ಯಾರ ಅರಿತಾರ?
ಯಾವ ಹೇಳು,
ಏ ದೇವರನ್ನು ಮಾತ ಬ್ಯಾರೇತೆ, ಏ ದೇವರಿದ್ದರ ದೇವೇನ ರಾತ್ರಿ ಹಗಲಿ ಹೆಂಗ ನಡೀತತೆ, ಏನ ಉಣತತೆ,
ಕಾರ್ಖಾನೆ ಹೆಂಗ ತಿರುಗತತೆ.
ಮಾಸ್ತರ್ ಇನ್ನೊಂದು ಮಾತು ಕೇಳ್ಯಾನ್ರಿ.
ಏನಾತ್ರಿ? ಏನಾತ?
ಪರಶುರಾಮನ ಸುದ್ದಿ
ಹೆಂಗ?
ಏ ನನ್ನ ಪರಶುರಾಮನ ಕೈಯಾಗ ನಿನ್ನ ಎಲ್ಲವ ಕಡದ ಏಕ ಮಾರದೋ ತುಕಡ ಆಗ್ಯಾಳ.
ಹಾ
ಮತ್ತ ಅಂತ ಎಲ್ಲವನ್ನ ಕಡದನೆ ಅಂದ್ರ ನೀ ಯಾವ ಗಿಡದ ತಾಪಲ ನನಗತಿ ಕೇಳ್ತಾನವ.
ಹ್ಞೂ ಕೇಳ್ತಾನ.
ತಮ್ಮ ತಳ ಬುಡ ಗೊತ್ತಿಲ್ದ ಮಾತಾಡಬೇಡ, ನೀ ಏನ ಮಾಡಿದೆ ಅದನ್ನ ಉಂಡದಿ ಮುಂದೆ ಬಂದ.
ಹೌದೌದು.
ತ್ರೇತಾಯುಗದಾಗ ಏ ನೋಡು, ಕ್ರತಾದೊಳಗ ಎಲ್ಲಮ್ಮನ ಅವತಾರ ಇತ್ತು.
ಏನಾತು? ಹಾ
ಎಲ್ಲಮ್ಮ ಹೇಳ್ತಾಳೆ, ಏ ಪರಶುರಾಮ, ನಿಮ್ಮ ಅಪ್ಪ ಕಡಿ ಅಂದ ತಕ್ಷಣ ನಾನು ಕಡದಿಯಲ್ಲೋ ನೀನು.
ಏನಾತ? ಹೌದೌದು.
ಮುಂದೆ ಇದನ್ನ ಅನುಭವಿಸಿ ಅನುಭವಿಸ್ತಿ ಅಂತ ಹೇಳಾಕಿ.
ಹಾ ಹೇಳ್ಯಾಳ.
ಇದನ್ನ ಮುಂದೆ ನೀ ಅನುಭವಿಸ್ತಿ ಅಂದಾಗ ಅದನ್ನ ಮುಂದೆ ಬಂದವ ಮಾಡಿದ ಎಡಿ ಉಂಡಾನವ.
ಹೆಂಗ?
ಕ್ರತಾದೊಳಗ ಎಲ್ಲಮ್ಮನ ಅವತಾರ ಬತ್ತು ಮುಂದ ತ್ರೇತಾದಾಗ ಬಂದ ನೀ ರಾಮಾಗಿ ಹುಟ್ಟಿ ಬರಾಮಿದ್ದಿ.
ಏನಾತು? ಹೌದೌದು. ಏನಾತ ಅವಾಗ?
ಪರಶುರಾಮ ಹೋಗಿ ರಾಮ ಅವತಾರ ತಾಳಾಮಿದ್ದಿ.
ಹೌದೌದ್ರಿ.
ಮುಂದ ತ್ರೇತಾಯುಗದಾಗ ಬಂದ ನೀ ರಾಮಾಗಿ ಜನ್ಮ ತಾಳಿದಿ.
ಹಾ ಹಾ
ದಶರಥನ ಹೆಂಡತಿ ಕೈಕೆಯಾಗಿ ಎಲ್ಲಮ್ಮ ಜನ್ಮ ತಾಳಿ ಬರ್ಬೇಕಾತ ಅವ್ರ ಮನಿಯೊಳಗ.
ಹೌದೌದ್ರಿ.
ಅವಾಗ ತಳ ಏ ಅವಾಗ ತಳದಾಗ ಒಂದು ಮಾತಾಗಿತ್ತು.
ಏನಾತ?
ಅಪ್ಪನ ಮಾತು ಕೇಳಿ ಒಂದ ಒಂದ ಮಾತಿಗೆ ನನ್ನ ಕಡ್ದಿ ಅಂದ್ರ ಮಗನ ಇದನ್ನ ಅನುಭವಿಸಿ ಅನುಭವಿಸ್ತಿ ಅಂದಾಗ ಮುಂದ ಕೈಕೆಯಾಗಿ ಬಂದ ಕಿಸಿಂದ ಹದ್ನಾಲ್ಕು ವರ್ಷ ನಿನ್ನ ವನವಾಸಕ್ಕೆ ಕಳಿಸ್ಯಾಳ ಆಕಿನ ಕೈಕೆ.
ಅವಾಗ ಹೌದ್ ಹೌದ್ರಿ.
ನೀ ಮಾಡಿದ ನೋಡು ಅದಕ್ಕೊಂದು ಮಾತು ಹೇಳ್ಯಾರ.
ಏನಾಗೈತಿ? ಏನಾತ?
ನೀ ಮಾಡಿದ ನೀನೇ ಉಣ್ಣೋ, ನೀಡಬ್ಯಾಡ ಯಾರಿಗೆ, ಉಂಡುಳದದು ಅಗಲ ತಮ್ಮ ತಗದಿಡೋ ನಾಳಿನ್ಯಾರಿಗೆ.
ನೀನೇ ಉಣ ಹೌದ್ ಹೌದ. ಯಾರಿಗೆ ಆಗಲ ತಮ್ಮ ತಗದಿಡೋ. ಹೌದ್ ಹೌದ.
ಉಂಡುಳದದು ಅಗಲ ತಮ್ಮ ತಗದಿಡೋ ನಾಳೆ ನ್ಯಾರಿಗೆ.
ತಗದಿಡೋ ಯಾರಿಗೆ.
ಡೊಳ್ಳಿನ ಪದ ಕಲ್ತಿದ್ರ ಅವಳದ್ರ ಹವಾನ ಬ್ಯಾರೆ ಇತ್ತು ಮಾಡ್ತೀಯೇನು ಬಾ.
ಹಾ
ಏನ್ ಇರ್ಲಿ, ಯಾರ್ಯಾರಿಗೆ ಎಟ್ಟೆಟ್ಟು ಏನೇನು ಒಲಿಬೇಕಾಗ್ಯದ ಅದು ಒಲಿಯಬೇಕು.
ಹಾ. ಮತ್ತೊಂದು ಮಾತು ಹೇಳ್ಯಾರ್ಲೆ, ಅಂಗ ಯಾವದನಲ್ಲಿ ಯಾವದನಲಿ ಅಂಗ ಯಾವದನಲಿ ಲಿಂಗ ಯಾವದನಲಿ ಏನಂತ ನಾನು ಕರೆಯಲೇ
ಏನಂತ ಹೇಳಿ? ಲಿಂಗ ಯಾವದನ್ನಲಿ ಹಂಗ ಯಾವದನ್ನಲಿ ನಿನಗ ಏನಂತ ನಾನು ಕರೆಯಲೇ, ಅಂಗ ಯಾವದನ್ನಲೇ.
ಯಾವದನಲಿ.
ಮಾಡಿ ಹಿಂಗ ನಲಗ ಒಳಗ ದಗದಾಗಬೇಕು ಚೀಸ್.
ಮತ್ತ ಮುಂದೊಂದು ಹೇಳ್ಯಾರ,
ಕಿರಾಣಿ ಕಿರಾಣಿ ಅಂಗಡಿ ಇದ್ದಂಗ ಆಗಿರ್ಬೇಕು, ಕೇಳಿದ ಮಾಲು ಒಳಗಿಂದ ಬರ್ತಿರ್ಬೇಕು.
ಇನ್ನೊಂದು ಹೇಳ್ಯಾರ್ಲ, ಸಾಧು ಯಾರಿಗನಲಿ ಸೋದು ಯಾರಿಗನಲಿ ಸಾಧು ಸೋದು ಎರಡು ನಡುವೆ ಹಿಜ್ರ ಯಾರಿಗನಲಿ.
ಈ ಒಂದು ಅಂತ ಅಂಗಡಿ ಅಲ್ರಿ. ಸೋದು ಯಾರಿಗನ್ನಲಿ ಸೋದು ಎರಡು ಕೂಡಿಸಿ ಇವ್ರಿಗೆ ಏನ್ರಿ, ಇವ್ರಿಗೆ ಸುನ್ನಾಳದವ್ರಿಗೆ ದೂರ ಯಾಕೆ ಹುಡುಕ್ತೀರಿ ಮತ್ತ?
ಹ್ಮ್
ಅವ್ರಿಗೆ ಏನ್ರಿ, ಎಲ್ಲಿ ಅದಾರ ನೋಡ್ರಿ ಅವ್ರು. ಇರ್ಲಿ ಮಾಸ್ತರ, ಮೊದಲ ತಾಯಿ ತಂದೆ ಮಾಡಿರುವಂತ ಪಾಪ ಮಕ್ಕಳು ಕಳಿತಿದ್ರತ.
ಹಾ ಹಾ ಹೆಂಗ? ಹೌದೌದು.
ಈಗ ಹಂಗಿಲ್ರಿ, ಮುಂಜಾನೆ ಮಾಡಿ ಸಂಜೆಗೆ ಕಳಿಬೇಕಾಗ್ಯದ.
ಈಗ ಹೆಂಗೈತ್ರಿ?
ಇದು ಕಲಿಯುಗ.
ಹಾ ಹಾ
ಕಲಿಯುಗದೊಳಗೆ ಯಾವಾಗ ಈ ದೊಡ್ಡ ಫೋನ್ ಬಂದು ನೋಡಿ, ಇದು ಒಳಗೆ ತೆಲಿಯುಗ.
ಹಾ ಹತ್ತೆ ನೀವಾಗ
ತಲೆ ಖರ್ಚು ಮಾಡೋದಗದಿದ ತಲಿಯುಗ ಅಂದ್ರೆ ಕಂಪ್ಯೂಟರ್ ಯುಗ ಬಂದದ್ರಿ ಒಳಗಿದ್ರೊಳಗೆ.
ಬಂದದ.
ಹಂಗ ತಮ್ಮ ನನಗೊಂದು ಮಾತು ಹೇಳ್ಯಾನವ ಪರಶುರಾಮ ಅಂದ್ರ, ಎಲ್ಲವ್ಗ್ರೆ ಅವ್ವ ಆತಿರಿ ನೀವ, ಜಮದಗ್ನಿಗ್ರೆ ಅಪ್ಪ ಆತಿರಿ, ಎಲ್ಲವೂ ಬಳಿ ಹೊಡ್ಕೊಂಡ ಮ್ಯಾಲತ್ತ ನಿಮ್ಮ ಸೂಳು ಹೆಣ್ಮಕ್ಳು ಯಾಕೆ ಬಳಿ ಹೊಡ್ಕೋತಾರತ್ ಕೇಳ್ತಾನವ.
ಹಾ ಹಾ ಅವ್ವ ಆತಿರಿ ಕೇಳತಾನು.
ನಿನ್ನ ಕೇಳಿರುವಂತ ಪ್ರಶ್ನೆಗೆ ಉತ್ತರ ನಂದು ಬಿಡುಗಡೆ ಮಾಡಿ ಹೊಳ್ಳಿ ನಿನಗೊಂದು ನಾ ಕೇಳ್ತಾನೆ ಇದ್ರಾಗ.
ಹಾ ಹಾ ಕೇಳ್ರಲೆ.
ಇದೇನು ಭಾಳ ದೊಡ್ಡದಾಗದಲ್ಲ, ನಮ್ಮ ಮನ್ಯಾಗ ದನ ಕಾಯಿ ಹುಡುಗರು ಹೇಳ್ತಾವೋ ತಮ್ಮ, ಇದ್ರೊಳಗೆ ಪಿ ಎಚ್ ಡಿ ಮುಗ್ದದ ನಂದು, ನಿನಗಿವು ಭಾಳ ದೊಡ್ಡ ಆಗ್ಯಾವ.
ಹಾ ಹೆಂಗ್ರಿ? ಹಾ ಹಾ ದೊಡ್ಡ ಆಗ್ಯಾವು.
ಏನಂತ ಕೇಳ್ಯಾನು?
ಏನಂತ ಕೇಳ್ಯಾನು?
ಎಲ್ಲಮ್ಮನ ಗಂಡ ಜಮದಗ್ನಿ ಕಾರ್ತಿಕ ವೀರಾರ್ಜುನ ತಳ ಹಿಡ್ಕೊಂಡು ಹೇಳ್ತಾನೆ ಕೇಳ.
ಜಮದಗ್ನಿ. ಹಾ
ಕಾರ್ತಿಕ ವೀರಾರ್ಜುನ ಯಾವ ಜಮದಗ್ನಿ ಆಶ್ರಮಕ್ಕೆ ಬಂದಿದ್ದ?
ಏನಾತ ಅವಾಗ?
ಬಂದ ತನ್ನ ಸೈನ್ಯ ಎಲ್ಲ ಕರ್ಕೊಂಡು ಬಂದಾಗ ಅಲ್ಲಿ ಒಂದು ದಗದಾತು.
ಹಾ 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 ಏನಾತ್ರಿ?
ಇವರ ಆಸ್ಪಾಸ್ ನೋಡ್ತೀಯ, ಅಂಗಡಿ ಇಲ್ಲ, ಏನೇನು ಇಲ್ಲ, ಒಂದು ದುಕಾನ ಸಹಿತ ಸನೆ ಇದ್ದಿದ್ದಿಲ್ಲ.
ಏನಿಲ್ಲ.
ಆದ್ರೂ ಇವ್ರು ಏನು ಮಾಡ್ತಾರಲ್ಲ, ಇವ್ರು ಏನು ಬೇಡ್ತಾರ, ಕಾರ್ತಿಕ ವೀರಾರ್ಜುನ ಪಂಚಪಕ್ವಾನ ಅಡಿಗೆ ತಯಾರಾಗ್ತಿತ್ತು.
ಹಾ ಏನಾತು? ತಯಾರಾಗ್ತಿತ್ತ ಅವಾಗ ಏನಾತ?
ಪಂಚಪಕ್ವಾನ ಅಡಿಗೆ ತಯಾರಾಗಬೇಕಾದ್ರ ಅದ್ರೊಳಗೆ ಒಂದು ದಗದಾಗಿತ್ರಿ.
ಏನಾಗಿತ್ತು?
ಇವ್ರಿಗೆ ಒಂದು ಇವರ ಗುಡಿಸಲ ಒಳಗ ಕಾಮಧೇನು ಅಂತ ಅನ್ನುವಂತ ಆಕಳಿತ್ತು.
ಹಾ ಹಾ ಏನಾತ ಅವಾಗ?
ಕಾರ್ತಿಕ ವೀರಾರ್ಜುನ ಕೇಳ್ತಾನ ಜಮದಗ್ನಿಗೆ, ಏನು ಆಸ್ಪಾಸ್ ಒಂದು ಅಂಗಡಿ ಇಲ್ಲ, ನೆರಿ ಹೊರಿ ಕೊಟ್ಟನಂದ್ರ ಒಂದು ಮಂದಿಲ್ಲ, ನಾಲ್ಕು ನಾಲ್ಕು ಗುಡಿಸ್ಲಿಲ್ಲ.
ಏನಾತ? ಹಾ ಹಾ
ಮತ್ತ ಇಂಥದ್ರೊಳಗೆ ನಾ ಏನು ಬೇಡ್ತಾನ ಅದನ್ನೆಲ್ಲ ಮಾಡಿ ಕೊಡ್ಲಾಕತ್ತಿದ್ದೀನಿ ನನಗ.
ಹೌದೌದ್ರಿ.
ಅಂಥದ್ದೇನು ಚೀಸ್ ಅದ ಜಮದಗ್ನಿ ನಿನ್ನ ಮನ್ಯಾಗ?
ಹಾ ಹಾ ಏನತಾನು?
ಇವ ಜಮದಗ್ನಿ ಅಂದ, ನನಗ ಇಂದ್ರದೇವ ಇದ್ದವ ಕಾಮಧೇನು ಆಕಳ ನನಗ ಕೊಟ್ಟಾನ್ರಿಯಪ್ಪ, ಇದನ್ನ ನನಗ ನನ್ನ ಸಂಬಂಧ ನಿನ್ನ ಗುಡಿಸಲ ಒಳಗಿರ್ಲಪ್ಪ, ನೀ ಬೇಡಿದ ಪಂಚಪಕ್ವನ ಅಡಿಗೆ ತಯಾರಾತತಿ ಅಂತ ಹೇಳಿ ನನಗ ಇಂದ್ರದೇವ ಕೊಟ್ಟಾನಂದಾಗ ಈ ಕಾರ್ತಿಕ ವೀರಾರ್ಜುನನಲ್ಲಿ ಭಾವನಾ ಬದಲಾತು.
ಹಾ ಹೌದ್ ಹೌದ. ಹಾ ಹಾ ಏನಾತು? ಹಾ ಹಾ
ಕ್ಷತ್ರಿಯ ಅಂಶದ ಇವ ಕಾರ್ತಿಕ ವೀರಾರ್ಜುನ.
ಏನಾತು?
ಇವಂದ ಇಂಥ ಆಕಳ ಇಂಥ ಬೇಡ್ಕೊಳ್ಳಾರಂತಾವ್ ಜಡಿ ಬಿಟ್ಟುಕೊಂಡು ಕೂತ ಇದ್ದ ಜಮದಗ್ನಿ ಮನಿ ಒಳಗಿರುಕಿತನು, ನನ್ನ ರಾಜವಾಡ್ಯದೊಳಗಿದ್ರೆ ಎಷ್ಟೋ ಚಲೋ ಆಗ್ತದಲ್ಲ ಅಂತ ಹೇಳಿ ಆ ಆಕಳ ಒಯ್ಬೇಕನ್ನುವಂತ ಹಠ ತೊಟ್ಟ.
ಹಾ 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 ಹಠ ತೊಟ್ಟ ಏನಾತ ಅವಾಗ?
ಆಕಳ ಒಯ್ಬೇಕನ್ನುವಂತ ಹಠ ತೊಟ್ಟ.
ಏನಾತು?
ಜಮದಗ್ನಿ ಎಲ್ಲಮ್ಮ ಹೋರಾಡ್ಲಾಕ ನಿಂದಿರ್ತಾರ, ಆಕಳ ಕೊಡಂಗಿಲ್ಲ ನಾವತ್ತ ನಿಂದಿರ್ತಾರು.
ಹಾ ಹಾ
ಪರಶುರಾಮ ಆ ಟೈಮ್ದೊಳಗ ಅಲ್ಲಿ ಇದ್ದಿದ್ದಲ್ಲ, ವಿದ್ಯಾ ಕಲಿಲಾಕ ಹೋಗಿದ್ದ.
ಹೌದೌದು. ಏನಾತು?
ಪರಶುರಾಮ ವಿದ್ಯಾ ಕಲಿಯಾಕ ಹೋಗಿದ್ದ.
ಏನಾತ ಅವಾಗ?
ಅಲ್ಲಿ ಒಂದ್ ಅಗದಾತ್ರಿ.
ಏನಾತು?
ಯಾವ ಎಲ್ಲಮ್ಮ ಜಮದಗ್ನಿ ಆಕಳ ಕೊಡಬಾರ್ದು ಅಂತ ಹೇಳಿ ಕಿಸಿಂದ ಕಾರ್ತಿಕ ವೀರಾರ್ಜುನನ ಎದುರಿಗೆ ನಿಂದಿರ್ತಾರ ಕರೆ.
ಹಾ ಹಾ
ಇವ ಸೈನ್ಯ ತಗೊಂಡ ಬಂದಿದ್ದ.
ಬಂದಿದ್ದ.
ಸೈನ್ಯ ತಗೊಂಡ ಬಂದಾಗ ಆ ಎಲ್ಲಮ್ಮನ ಸಂಗಟ ಏನ ಈಗ ನೋಡ್ರಿ, ನಮ್ಮ ಮನಿ ಒಳಗೆ ಜಗಳ ನಡ್ದತ್ತೆ ಅಂದ್ರೆ ಸೈಡ್ ಎಲ್ಲ ಮನಿ ಇರ್ತಾವ ನಮ್ಮ ಸೈಡ್ ಮನಿ ಇರ್ತಾವ.
ಏನಾತು? ಹೌದೌದ್ರಿ.
ನಮ್ಮ ಮನ್ಯಾಗ ಜಗಳ ನಡ್ದತ್ತೆ ಅಂದ್ರೆ ಬಡದಾಡಿ ಸಾಯ್ತಾವಪ್ಪ, ಬಿಡಿಸ್ಕೊಂಡು ಬರ್ನು ಬರ್ರಿ ಅಂತ ಹೇಳಿ ಬಿಡಿಸ್ತೀವ ಅಂತ ಹೇಳಿ ಒಂದು ಹತ್ತು ಮಂದಿ ಯಾಕೆ ಒಂದಕ್ಕೆ ಬರ್ತಾರ ಅಲ್ಲಿ.
ಹಾ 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 ಬರ್ತಾರ್ಲ.
ಹತ್ತು ಮಂದಿ ಯಾಕೆ ಒಂದಕ್ಕೆ ಅಲ್ಲಿ ಬರಲ್ಲ, ಒಂದು ಭಾಳ ಬೇಡ, ಒಂದು ನಾಲ್ಕು ಮಂದಿರೇ ಬರ್ತಾರ.
ಹೌದೌದ್ರಿ.
ಯಾಕಂದ್ರೆ ಜಗಳ ಹತ್ತಿದಪ್ಪ, ಬಡದಾಡಿ ಎಲ್ಲರ ಸತ್ತಿಗಿತ್ತಾವ, ಬಿಡಿಸ್ಬೇಕಂತ ಹೇಳಿ.
ಹಾ ಹಾ ಏನಾಗಿತ್ತು?
ಹಂಗೆ ಏನಾಗಿತ್ತು? ಕಾರ್ತಿಕ ವೀರಾರ್ಜುನ ಯಾವಾಗ ಕಾಮಧೇನು ಆಕಳ ಒಯ್ಬೇಕಂತ ಹೇಳಿ ದನಗ ದನಗೆ ಎಬ್ಬಿಸಿಬಿಟ್ಟಲ್ಲ, ಆಸ್ಪಾಸ್ ಹೆಣ್ಮಕ್ಳ ಗಣಮಕ್ಳ ಕೂಡೇ ಬಾಂಧಕಿಸಿಂದ ನಿಂತು ಬಿಟ್ರ ಜಗಳಕ್ಕ.
ಹಾ ಹಾ ಹೌದೌದ್ರಿ. ಏನಾತ ಅವಾಗ?
ಏ ಅದ ಆಕಳದಿಂದ ನಾವೆಲ್ಲ ಹೊಟ್ಟಿಗೆ ತಿಲ್ಲತ್ತೀವೋ ಕಾರ್ತಿಕ ವೀರಾರ್ಜುನ, ಆಕಳ ಕೊಡಂಗಿಲ್ಲ ನಾವತ್ ಹೇಳಿ ಹೆಣ್ಣು ಗಂಡು ಕೂಡಿಕಿಸಿಂದ ನಾವು ಸಂಗಾಟ ಯುದ್ಧ ಮಾಡ್ಲಾಕ ನಿಂತ್ರು.
ಹೌದೌದ. ಅವಾಗ ಹಾ ಏನಾತು?
ಕಾರ್ತಿಕ ವೀರಾರ್ಜುನನ ಸೈನ್ಯ ಬಹಳ ದೊಡ್ಡದಿತ್ತು.
ಹಾ ಹಾ
ಸೈನ್ಯ ಬಿಟ್ಟು ಬಿಟ್ಟ ಗಣಮಕ್ಕಳ ಮೇಲೆ.
ಅವಾಗ ಏನಾತು?
ಆ ಗಣಮಕ್ಕಳನ್ನೆಲ್ಲ ಸಂಹಾರ ಮಾಡಿಬಿಟ್ರಿ ಇವ್ರು ಯಾರ? ಕಾರ್ತಿಕ ವೀರಾರ್ಜುನನ ಸೈನ್ಯ.
ಹಾ ಹಾ ಏನಾತ ಅವಾಗ?
ಗಣಮಕ್ಕಳನ್ನೆಲ್ಲ ಸಂಹಾರ ಮಾಡಿದಾಗ ಹೆಣ್ಮಕ್ಳೆಲ್ಲ ರಂಡ್ಯಾರಾಗೆ ಕೂತಿದ್ರ ಆ ಟೈಮದೊಳಗ ಅವರೆಲ್ಲ.
ಹೌದೌದು.
ಏನ ಬಿಡಿಸ್ಲಾಕ ಬಂದಿದ್ ನೋಡು, ಬಿಡಿಸ್ಲಾಕ ಬಂದಿರುವಂತ ಹೆಣ್ಮಕ್ಳ ಗಂಡ್ರ ಎಲ್ಲಾರನು ಹೊಡೆದ ಮೇಲೆ ತ ಹೆಣ್ಮಕ್ಳ ರಂಡ್ಯಾರಾಗಿದ್ರು.
ಹಾ ಹಾ ಏನಾತು? ಹಾ ಹಾ
ಈ ಕಾರ್ತಿಕ ವೀರಾರ್ಜುನ ಜಮದಗ್ನಿಗೆ ಇಪ್ಪತ್ತೊಂದ ಗಾಯ ಮಾಡಿ ತಗೊಂಡು ಹೋಗಿದ್ದ ಜಮದಗ್ನಿನ.
ತಗೊಂಡು ಹೋಗಿದ್ದ.
ಜಮದಗ್ನಿನ ತಗೊಂಡು ಹೋದಾಗ ಎಲ್ಲವೂ ತನ್ನ ಕೈಯನ್ನ ಬಳಿ ಹೊಡ್ಕೊಂಡು ಅಳ್ತಿದ್ದಳು.
ಹಾ ಹಾ ಅವಾಗ
ಆ ಎಲ್ಲವೂ ಏನ ರಂಡಿತನ ಬಂದಿತ್ತು ನೋಡ.
ಹಾ ಏನಾತ್ರಿ?
ಜಮದಗ್ನಿ ಸತ್ತಾಗ ಆ ಜಮದಗ್ನಿನ ಬಿಡಿಸಲಾಕ ಹೋಗಿ ಇನ್ನೂ ಒಂದು ಕೆಲ ಮಂದಿ ಗಣಸರಿದ್ರು, ಅವ್ರು ಸಹಿತ ಸತ್ತಿದ್ರು.
ಹಾ ಹಾ
ಆ ಬಿಡಿಸ್ಕೊಲಾಕ ಬಂದ ಏನು ಗಣಮಕ್ಳು ಸತ್ತಿದ್ರಲ್ಲ, ಆ ಗಣಮಕ್ಳ ಹೆಂಡ್ರೆಲ್ಲ ರಂಡ್ಯಾರಾಗಿ ಕೂತಿದ್ರು ಎಲ್ಲವನ್ನ ಸಂಗಟ ಅದ ಟೈಮ್ದಾಗ.
ಹಾ ಹೌದ್ ಹೌದಾ?
ಎಲ್ಲರೂ ರಂಡ್ಯಾರಾಗಿ ಕೂತಾಗ ಪರಶುರಾಮ ಬಂದು ಕೇಳ್ತಾನೆ, ಏ ತಾಯಿ ಹಿಂಗ್ಯಾಕಾಗ್ಯದಿ, ಏನಾಗ್ಯದ ನಿನಗ?
ಏನಾತು? ಏನಾಗೈತೆ ಅಂದಾಗ ಅವಾಗ ಏನ್ ಹೇಳ್ತಾಳ ತಾಯಿ?
ಎಲ್ಲವ ಹೇಳ್ತಾಳೆ, ಏ ಪರಶುರಾಮ ಏನು ಹೇಳಪ್ಪ ನನ್ನ ಹಣಿಬಾರ, ಕಾರ್ತಿಕ ವೀರಾರ್ಜುನ ಕಾಮಧೇನು ಆಕಳ ಸಂಬಂಧ ನಿಮ್ಮ ಅಪ್ಪಗ ಬಂದ ಇಪ್ಪತ್ತೊಂದು ಗಾಯ ಮಾಡಿ ತಗೊಂಡು ಹೋಗ್ಯಾನಪ್ಪ.
ಯಾಕ ತಗೊಂಡು ಹೋಗ್ಯಾನು?
ನಾನು ಅಟ್ಟ ಹೊಡೆದಿಲ್ಲ, ನಿಮ್ಮ ಅಪ್ಪನ ಅಟ್ಟ ಹೊಡೆದಿಲ್ಲೋ, ಎಷ್ಟೋ ಮಂದಿ ಗಂಡಾಳಿತ್ತು ಅವ್ರನ್ನೂ ಎಲ್ಲ ಹೊಡೆದಾನ.
ಹಾ ಹಾ.
ಅವಾಗ ಅವಾಗ ಹೇಳ್ತಾನ ತಾಯಿಗೆ ಯಾರ ಪರಶುರಾಮ, ತಾಯಿ ಬರೇ ಒಂದು ಒಂದು ನನಗ ಆಜ್ಞೆ ಮಾಡ, ಕ್ಷತ್ರಿಯ ಅಂಶ ನಟ್ಟಂಶ ಮಾಡಿ ಬರ್ತಾನಂದ ಪರಶುರಾಮ.
ಏನತ? ಹಾ ಪರಶುರಾಮ.
ಅವಾಗ ತಾಯಿ ಎಲ್ಲಮ್ಮ ಹೇಳ್ತಾಳ, ಏ ತಮ್ಮ, ನಮ್ಮ ತ್ಯಾಕ ಆಕಳ ಬೇಡ್ಲಕ್ ಬರ್ಬೇಕಾದ್ರೆ ಯಾವ ಕ್ಷತ್ರಿಯ ಅಂಶದ ಹೆಣ್ಣು ಮಕ್ಕಳು ಬಂದಿದ್ದಿಲ್ಲ, ಅಟ್ಟು ಎಲ್ಲ ಗಂಡಾಳ ಬಂದಿದ್ರು.
ಏನತ? ಹಾ ಬಂದಿದ್ದಿಲ್ಲ, ಗಂಡಾಳ ಬಂದಿದ್ರು.
ಈಗ ನೀ ಆದ್ರೂ ಸಹಿತ ಅವನು ಸಂಹಾರ ಮಾಡ್ಲಕ್ ಹೋಗ ಬ್ಯಾಡ ಅಂದಿಲ್ಲ, ಗಂಡಾಳ ಮಾತ್ರ ಒಟ್ಟ ಬಂದ್ರ ಬಿಡಬ್ಯಾಡ, ಗಂಡಾಳ ಬಂದ್ರ ಬಿಡಬೇಡ, ಹೆಣ್ಮಕ್ಳ ನಿನ್ನ ಇದ್ರಿ ಕಂಡ್ರ ಹೊಡಿಬೇಡ ತಮ್ಮ ಪರಶುರಾಮ, ಹೆಣ್ಮಕ್ಳ ಕಂಡ್ರ ಹೊಡಿಬೇಡ, ಗಂಡಾಳ ಬಂದ್ರ ಬಿಡಬೇಡ ಅಂತೇಳಿ ತಾಯಿ ಆಜ್ಞೆ ಮಾಡಿಬಿಟ್ಲು.
ಹೆಂಗ? ಬಿಡಬೇಡ. ಹೌದೌದು. ಆವಾಗ ತಾಯಿ ಆಜ್ಞೆ ಮಾಡಿದ್ರು.
ತಾಯಿ ಆಜ್ಞೆ ಇಟ್ಟುಕೊಂಡ ಹೋದ.
ಏನಾತ ಅವಾಗ?
ಆವಾಗಿ ಉಳ್ಕಿದ್ದ ಹೆಣ್ಮಕ್ಳು ಕೇಳಕತ್ತಾರ ಎಲ್ಲ ಮಗ.
ಏನತ?
ಆತ ಈ ಪರಶುರಾಮ ಹೋದ, ಕ್ಷತ್ರಿಯ ಅಂಶ ಎಷ್ಟು ಗಂಡಾಳ ಬರ್ತಿತ್ತಲ್ಲ, ಹೋಗಬೇಕಾದ್ರೂ ಹಂಗ ಹೋಗಿಲ್ಲಿವ.
ಹಾ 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 ಹಾ. ಹೆಂಗ್ರಿ?
ಇಪ್ಪತ್ತೊಂದು ಸಲ ನನ್ನ ಭೂಮಂಡಲ ಪ್ರದಕ್ಷಿಣೆ ಹಾಕಿ ಹೋದ ನಿನ್ನ ಪರಶುರಾಮ. ನನ್ನ ಭೂಮಿ ತಾಯಿಗೆ ಶರಣಾಗ್ಯ ನೀವ, ನನ್ನ ಭೂಮಿ ಆಶೀರ್ವಾದ ಕೊಡಲ್ದ ನಿಮ್ಮ ಅಪ್ಪನ ಕೈಲಿ ಒಂದು ಹುಲ್ಲಿನ ಕಡ್ಡಿ ಅಳಗಾಡಿಸೋ ತಾಕತ್ತಾಗಿಲ್ಲ.
ಹೌದೌದ್ರಿ. ಆಗಿಲ್ಲ.
ಭೂಮಂಡಲ ಪ್ರದಕ್ಷಿಣೆ ಹಾಕಿ ಕ್ಷತ್ರಿಯ ಅಂಶದ ರಾಜಾಗ ಕರಿತಾನ, ಹೋಗಿ ಎಷ್ಟು ಗಂಡಾಳ ಬರ್ತಿತ್ತು ಎಲ್ಲ ಹೊಡಿತಿದ್ದ.
ಏನ್ ಮಾಡ್ರು? ಹಾ ಹಾ.
ತಾಯಿ ಆಜ್ಞೆ ಆಗಿತ್ತಲ್ರಿ, ಸೀರೆ ಉಟ್ಟವ್ರನ್ನ ಹೊಡಿಬೇಡ ಅಂತ ಹೇಳಿ.
ಹೌದೌದು.
ಎಷ್ಟು ಗಂಡಾಳ ಬರ್ತಿತ್ತು ಎಲ್ಲ ಹೊಡಿತಿದ್ದ, ಎಷ್ಟು ಹೆಣ್ಮಕ್ಳು ಕಾಣ್ತಿದ್ರ ಬಿಟ್ಟು ಬಿಡ್ತಿದ್ದ.
ಬಿಟ್ಟು ಬಿಡ್ತಿದ್ದ.
ಹೆಣ್ಮಕ್ಳು ಇದ್ರಿಗೆ ಬಂದ್ರ ಹೇಳ್ತಿದ್ದ ಹೆಣ್ಮಕ್ಳಿಗೆ, ನನ್ನ ತಾಯಿ ಆಜ್ಞೆ ಆಗಿಲ್ಲವ ನನಗ, ಬರೇ ಗಂಡಾಳ ಅಟ್ಟ ಹೊಡಿ ಅಂದಾಳ, ಹೆಣ್ಮಕ್ಳನ್ನ ಹೊಡಿಬೇಡ ಅಂದಾಳ ನನ್ನ ತಾಯಿ.
ಏನತ? ತಾಯಿ ಆಜ್ಞೆ ಆಗಿಲ್ಲ. ಹೌದೌದು.
ನೀವು ಸೀರೆ ಅವ್ರನ್ನ ಹೊಡಿಯಂಗಿಲ್ಲ ತನಂಟ್ಲೆ.
ಹಾ ಹಾ.
ಈ ಹೆಣ್ಮಕ್ಳ ದಾಂಡಿಗೆ ಸರಿತಿದ್ರು, ಎಷ್ಟು ಗಂಡಾಳ ಬರ್ತಿದ್ರು ಗಂಡಾಳ ಹೊಡಿತಿದ್ದ.
ಗಂಡಾಳ ಹೊಡ್ಲತ್ತಿದ್ದ.
ಇವನಂತ ಮೂರು ಗ್ವಾಡಿ ಮರಿಗೆ ನಿಂತು ನೋಡಿದ ನೋಡ್ರಿ, ಒಂದು ಕಂಟಿ ಮರಿಗೆ ನಿಂತು.
ಹೋ ಹಾ, ಏನ್ ಮಾಡ್ತಾವ ಇವ?
ಇವಂದು ಯಾನ ಚೀಸ್ ಬ್ಯಾರೆ ಕಾಣ್ತದ ಒಳಗ.
ಹಾ ಹಾ. ಯಾಕ?
ಸೀರೆ ಉಟ್ಟವ್ನ್ರೆ ಬಿಡ್ಲಾತ್ಯಾನ, ದೋತ್ರ ಉಟ್ಟವ್ರೆ ಹೊಡಿಲಾತ್ಯಾನ.
ಹೌದೌದು.
ಮತ್ತ ದೋತ್ರ ಉಟ್ರ ಜೀವ ಹೋಗುತ್ತಿತ್ತಂದ್ರೆ ಈ ದೋತ್ರದಾಗ ಏನ ಸುಖ ಐತಿ ಅಂದ್ರೆ ಇವ್ರು ಮೂರು ಮಂದಿ.
ಇವು ಮೂರು ಮಂದಿ ಏನ್ ಮಾಡ್ತಾವ?
ದೋತ್ರ ಉಟ್ರ ಜೀವ ಹೋಗ್ತಿತ್ತಂದ್ರ ಅವನ ಕೈಗೆ ದೋತ್ರ ಯಾಕೆ ಉಟ್ಕೊಳ್ಳೋದು ಯಪ್ಪ ಅಂದ್ರಿ ಇವ್ರು.
ಹಾ ಹಾ.
ಗಂಡ ಗಂಡಾಗಿ ಉಳಿಲಿಲ್ಲ.
ಉಳಿಲಿಲ್ಲ.
ಕಮ್ಮನು ಒಂದು ಮೂರು ಪಡಿಕೆ ಸುತ್ತಕೊಂಡು ತಲೆ ಮ್ಯಾಗ ಸರಗ ಹೊತ್ಕೊಂಡು ಬಂದ ನಿತ್ರ ಅವನ ಎದುರಿಗೆ.
ಹೌದೌದು.
ತ್ರಿಕಾಲ ಜ್ಞಾನಿ ಪರಶುರಾಮ ನೋಡ್ತಾನು, ಇನಕ ತಕ ಬರೇ ಗಂಡಾಳ ಬರ್ಲಾತಿದ್ವು,
ಏನಾತು? ಗಂಡಾಳ ಬರ್ಲಾತಿದ್ರ
ಈಗ ಒಟ್ಟು ಎಲ್ಲ ಹೆಣ್ಣಾಳ ಬರ್ಲಾತ್ತೇವ ಓಪ, ಏನಾಯ್ತಿದ್ರೊಳಗೆ ಅಂಥದ್ದೇನು ಮಜಬೂತದ ಅಂತ ಹೇಳಿ ತಿಳ್ಕೊಂಡ ತನ್ನ ದಿವ್ಯ ದೃಷ್ಟಿದಿಂದ ನೋಡ್ದ, ತಿಳಿದು ಬತ್ತ ಪರಶುರಾಮಗ.
ಏನಂದ್ರು ಅವಾಗ? ಏನತಾನು?
ಅವಾಗ ತಾನು, ಏ ಹೇಡಿಗೋಡ್ರೆ, ರಣ ಹೇಡಿಗೋಡ್ರೆ, ನೇಟ್ ಗಂಡಾಳಾಗಿ ನನ್ನ ಕೈಯಾಗ ನಿಮ್ಮ ಪ್ರಾಣ ಹೋಗಿತ್ತಂದ್ರ ಮುಕ್ತಿ ಕಾಣ್ತಿದ್ರಲ್ಲ ಮಕ್ಕಳ್ರೆ.
ಏ ರನ ಹಿಡಿಗೋರ್ರ. ಹಾ ಹೌದೌದು.
ಜೀವ ಹೋಗ್ತತಿ ಅಂತ ಹೇಳಿ ತಿಳ್ಕೊಂಡ ಕೇಸಿಂದ ಸೀರೆ ಊಟ ನನ್ನ ಎದುರಿಗೆ ಬಂದಿತ್ತಾರೆ.
ಹಾ ಹಾ
ನನ್ನ ಎದುರಿಗೆ ನೀವು ಸೀರೆ ಊಟ ನಿತ್ತಾರೆ ಅಂದ್ರೆ ನಿಮ್ಮನ್ನಂತೂ ನಾ ಹೊಡೆಯಂಗಿಲ್ಲ.
ಹೊಡ್ಯಾಂಗಿಲ್ಲ.
ಆದ್ರೆ ನಿಮಗೊಂದು ಶ್ರಾಪ ಮಾತ್ರ ಕೊಡ್ತನಂದವ.
ಏನತ್ತ?
ನನ್ನ ಎದುರಿಗೆ ನೀವು ಸೀರೆ ಊಟ ನಿತ್ತಾರೆ ಅಂದ್ರ ಸೌದತ್ತಿ ಎಲ್ಲವನು ಗುಡ್ಡದಾಗ ನನ್ನ ಅವನ ಜಾತ್ರೆಯಾಗ ನನ್ನ ಅವನ ಗುಡ್ಡದಾಗ ನನ್ನ ತಾಯಿ ಚಾಕ್ರಿ ಮಾಡಿ ಬಾಳೋಗ್ರಿ ಮಕ್ಕಳ ಜೋಗಾಪಗಳಾಗಿ ಬಾಳೋಗ್ರಿ ಅಂತೇಳಿ ಶ್ರಾಪ ಕೊಟ್ಟ ಬಿಟ್ಟ.
ಹಾ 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 ಶ್ರಾಪ ಕೊಟ್ಟಾರ.
ಬತ್ತ ನೋಡಿದ ತಳದಾಗ ಸುದ್ದಿ ಇದಾತಲ.
ಹಾ ಹಾ ಇದಾತ್ರಿ. ಹಾ ಹಾ
ಯಾವ ಜಮದಗ್ನಿ ಪ್ರಾಣ ಮರಳಿ ತಂದ ಪರಶುರಾಮ.
ಪರಶುರಾಮ ತಂದ.
ಅವಾಗಿ ಉಳುಕಿದ ಹೆಣ್ಮಕ್ಳ ಗಪ್ಪ ಕುಂಡ್ರಲಿಲ್ಲ, ಇವು ಬಳಿ ಹೊಡ್ಕೊಂಡು ಹತ್ತಿದ್ವು ಆ ಟೈಮ್ದಾಗ.
ಹಾ ಹಾ ಇವು ಬಳಿ ಹೊಡ್ಕೊಂಡಿದ್ದು.
ಇವು ಹೆಣ್ಮಕ್ಳಂದು ಅಲ್ಲ, ನಿನ್ನ ಗಂಡನ ಬಿಡಿಸ್ಲಾಕ ಹೋಗಿ ನಮ್ಮ ಗಂಡ್ರ ಸತ್ತಾರ, ನಿನ್ನ ಸಂಗಾಟ ನಮ್ಮ ಗಂಡ್ರ ಸತ್ತಾರು, ನಾವು ರಂಡ್ಯಾರಾಗ್ಯದೀವ.
ಹಾ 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 ರಂಡೇರಾಗ್ಯದಿವು.
ಹೊಳ್ಳಿ ನಿನಗ ಮುತ್ತೋತಾನ ಬರ್ಲಾತೈತಿ ಈಗ.
ಹಾ ಹಾ
ನಿನ್ನ ಗಂಡನ ಪ್ರಾಣ ಅಟ್ಟ ತರೋದ್ರೊಳಗೆ ಏನೈತೆ, ನಮ್ಮ ಗಂಡರ ಪ್ರಾಣ ತಗೊಂಡ ಬಾ ಅಂತ ಹೇಳಿ ಪರಶುರಾಮಗಂದ್ರ ಅವರು.
ಅವಾಗ ಏನಾತು?
ಅವಾಗ ಹೇಳ್ತಾಳ ತಾಯಿ, ತಮ್ಮ ನಿಮ್ಮ ಅಪ್ಪನ ಉಳಿಸ್ಲಾಕ ಹೋಗಿ ಇವ್ರ ಗಂಡ್ರೆಲ್ಲ ಸತ್ತಾರಪ್ಪ, ನಿಮ್ಮ ಅಪ್ಪನ ಸಂಗಟ ಅವ್ರ ಪ್ರಾಣನು ಆಗಲಿ ಹೇಳಿ ಉಳಿಲೆ ಹೇಳಿ ಅವಾಗ ಕೇಳ್ಕೊಂಡಾಗ ಅವಾಗ ಎಲ್ಲವನ್ನ ಸಂಗಟ ಏನು ಬಳಿ ಹೊಡ್ಕೊಂಡು ಹತ್ತಿದ್ರಲ್ಲ ಆಗಿನ ಹೆಣ್ಮಕ್ಳು, ಅಲ್ಲಿ ರಾಂಡಿತನ ಬಂದದ.
ಹಾ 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 ಅವಾಗ ಹಾ ಹಾ
ಎಲ್ಲೋ ಯಾವಾಗ ಮುತ್ತೈದೆಗಳು ಮುತ್ತೈತನ ಬಂದದ. ಈಗ ಸದ್ದ ಭೂಮಿ ತಲೆ ಮ್ಯಾಗ ಚಾಲ್ತಿ ಐತಿದ.
ಹಾ ಚಾಲ್ತಿ ಐತಿ.
ಯಾಕಂದ್ರ ಆ ವಂಶದೊಳಗೆ ಯಾರು ಬೆಳೆದಾರ ನೋಡ, ಆ ವಂಶಕ್ರ ಅದನ್ನ ಮಾಡ್ಕೋತ ಬಂದಾರ, ಪರಂಪರೆ ಉಳ್ದ ಬಿಟ್ಟೈತಿ ಅದು ಹಂಗ.
ಆತ್ರಲೆ ಉಳ್ದದ.
ನನಗೊಂದು ಸಂಶಯ ಬಂದತಿ, ನೀ ಕೇಳಿರೋ ಪ್ರಶ್ನೆಗೆ ನಾ ಉತ್ತರ ಬಿಡುಗಡೆ ಮಾಡೀನಿ, ನನಗೆ ತಿಳಿದಟ್ಟ.
ಹಾ ಹಾ ನಿಮಗೇನು ಬಂದ ಸಂಶಯ?
ನನಗೊಂದು ಸಂಶಯ ಬಂದದ್ರಿ, ಇವ್ರು ಜೋಗಪ್ಪ, ನಾವ ಹೆಣ್ಮಕ್ಳದಿ ಒಪ್ಕೊಳ್ಳು, ಯಾಕಂದ್ರ ಅವ್ರ ಅವ್ರವ್ರ ಗಂಡ ಸತ್ತಿದ್ರು ಅವ್ರು ಬಳಿ ಹೊಡ್ಕೊಂಡಾರು ಮತ್ತೆ ಮುತ್ತೈದೆ ಆಗ್ಯಾರ ಎಲ್ಲವನ್ನ ಸಂಗಟ.
ಏನ್ ಬಂದದ? ಹಾ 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 ಹೌದೌದ್ರಿ.
ಆದ್ರೆ ನಿಮ್ಮ ಜೋಗಪ್ಪ
ಇವರು ಜೋಗಪ್ಪ ಏನ್ ಮಾಡ್ತಾನ?
ಎಲ್ಲವಾಗ ಅವ್ವ ಆತಿ, ಜಮದಗಣಿಗೆ ಅಪ್ಪ ಆತಿ.
ಹಾ ತಾನು.
ಮ ಎಲ್ಲವಾಗ ಅವ್ವ ಆತಿ, ಜಮದಗಣಿಗೆ ಅಪ್ಪ ಆತಿ.
ಹಾ ರಾಂಡಿ ಹುಣ್ಣಿ ಬರಾಂಡಿ.
ಎಲ್ಲವಾಗ ರಾಂಡಿ ಹುಣಿಗೆ ಬಂದಾಗ ಆಕಿ ಬಳಿ ಹೊಡ್ಕೋತಾಳ, ಮುತ್ತೈದೆ ಹುಣಿಗೆ ಬಂದ್ರ ಆಕಿ ಬಳಿ ಉಟ್ಕೋತಾಳ, ಮುತ್ತೈದೆ ಆಗ್ತಾಳ.
ಹಾ
ಇದು ಹೆಣ್ಮಕ್ಳದ್ದು ಹೆಣ್ಮಕ್ಳಿಗೆ ಬಿಟ್ಟುಕೊಟ್ಟದ.
ಹೆಣ್ಮಕ್ಳದ ಆತಿದ.
ಮ ನಿಮ್ಮ ಜೋಗಪ್ಪ ಸೀರೆ ಊಟನ ಖರೆ ಒಳಗೊಂದು ಬ್ಯಾರೇನ ಐತಿ,
ಹಾ ಏನ್ ಮಾಡ್ಯಾನ? ಇದೊಂದು ಬ್ಯಾರೇನ ಐತಿ.
ಇದು ಸುನ್ನಾಳ ಗಡಿ ಒಂದು ಬ್ಯಾರೇನ ಐತಿ ಅಲ್ಲ.
ಹ್ಮ್ ಹಾ ಹಾ ಹಾ
ಸೀರೆ ಉಟ್ಟದಿ ಎಲ್ಲವಾಗ ರಾಂಡಿ ತಾನು ಬಂದಾಗ ನಿಮ್ಮ ಜೋಗಪ್ಪ ಸಹಿತ ಬಳಿ ಹೊಡ್ಕೊಂಡ, ನಾವು ಸಹಿತ ಗಪ್ಪ ಕೂತಿಲ್ಲ.
ಹಾ ಹಾ ಬಳಿ ಹೊಡೆದಾನ.
ಏನಂತ ಹೇಳಿ ಎಲ್ಲವ ನಾವು ಆದಿವ್ ರಂಡ್ಯಾರ ಅಂತೇಳಿ ಬಳಿ ಹೊಡ್ಕೊಂಡ ನಿಮ್ಮ ಜೋಗಪ್ಪ.
ಏನತ? ನಿಮ್ಮ ಜೋಗಪ್ಪ
ರಂಡಿ ಹುಣಿಗೆ ಅವನ ಗಂಡ ಯಾವ ಸತ್ತ, ಮುತ್ತೈದ ಹುಣಿಗೆ ಯಾವ ಹುಟ್ಟಿ ಬಂದ. ಮುಂದಿನ ಸಂದಿಗೆ ಯಾವಾರ ಬಿಡುಗಡೆ ಆಗಬೇಕು ನನಗಿಲ್ಲಿ ಗಳೂರಿಗೆ ಊರಾಗ.
ಈ ಈ ಜೋಗಪ್ಪನ ಗಂಡ ಯಾರ?
ಸುನ್ನಾಳ ಜೋಗಪ್ಪನ ಗಂಡ ಸತ್ತು ಯಾವ ಮುಂದರ ಮುತ್ತೈದ ಹುಣಿಗೆ ಹುಟ್ಟಿದ ಯಾವ.
ಹಾ ಹಾ
ನನ್ನ ಹೆಣ್ಮಕ್ಳದಂತೂ ನಾ ಹೇಳೇನಿ, ಸೂಳಿಗೆ ಸ್ವಾದರ ಮಾವ ಏನ ಸೂಳಿ ಮಗ ಸ್ವಾದರ ಮಾವ್ಯಾರ.
ಹೇಳ್ಯಾರ್ಲ. ಕೇಳತಾನ.
ತಮ್ಮ ಭಾಳ ದೂರ ಹುಡುಕ್ಯಾಡ್ಬೇಡ, ಇಲ್ಲೇ ಐತಿ, ಎಲ್ಲಿ ಪ್ರಶ್ನೆ ಐತಿ ಅಲ್ಲೇ ಉತ್ತರ ಐತಿ.
ಹ್ಞೂ ಹೆಂಗ?
ಎಲ್ಲವಾಗ ಏನತ್ತಾರ ಇವ್ರು ಸೂಳು ಹೆಣ್ಮಕ್ಳ?
ಏನತ್ತಾರ್ರಿ?
ಅವ್ವ ಜಮದಗ್ನಿಗೆ, ಮತ್ತೆ ಎಲ್ಲವಾಗ ಜಮದಗ್ನಿಗೆ ಪರಶುರಾಮ ಏನಾಗ್ತಾನು?
ಅವ್ವ ಆತಾರು, ಅಪ್ಪ ಆತಾರು. ಏನಾಗ್ತಾನ? ಮಗ ಆಗ್ತಾನ.
ಮೈ ಸೂಳು ಹೆಣ್ಮಕ್ಳಿಗೆ ಪರಶುರಾಮ ಏನಾಗ್ತಾನು?
ಹಾ ಹಾ ಅಣ್ಣ ಆಗ್ತಾನ.
ಅಣ್ಣ ಆಗ್ತಾನ.
ಮತ್ತ ಸುಳಿ ಹೆಣ್ಮಕ್ಳ ಮಗ್ಗ ಪರಶುರಾಮ ಮತ್ತ ಎಲ್ಲವಾಗ ಸುಳಿಗೆ ಪರಶುರಾಮ ಅಣ್ಣ ಆದಂದ್ರ ಮತ್ತ ಸುಳಿ ಮಗ ಸ್ವಾದ್ರಮ ಪರಶುರಾಮನ ಆದಲ್ಲ, ಪರಶುರಾಮನ ಆದಿಲ್ಲ ಸ್ವಾದ್ರಮಾವ.
ಹಾ ಹಾ ಹೌದೌದ್ರಿ. ಹಾ ಹಾ
ಎಲ್ಲವನ ಮಗ ಪರಶುರಾಮ, ಎಲ್ಲವನ ಮಗ ಪರಶುರಾಮ.
ಹಾ ಹಾ ಹೌದೌದ್ರಿ.
ಈ ಸುಳ್ಳು ಹೆಣ್ಮಕ್ಳು ಏನ್ ಮಾಡ್ತಾರೋ, ಎಲ್ಲವಾಗ ಅವ್ವ ಆತಾರ, ಅಕ್ಕಿಗೆ ಅವ್ವ ಆತಾರ ಅಂದ್ರ ಈ ಜಮದ ಯಾವ ಪರಶುರಾಮ ಇದ್ದವ ಏನಾದ, ಅಣ್ಣರೇ ಆದ ತಮ್ಮರ ಆದ ಒಪ್ಪಗೋಣು.
ಹಾ ಏನ್ ಮಾಡ್ತಾರ? ಹಾ ಹಾ ಹಾ
ಮತ್ತು ಈ ಹೆಣ್ಮಗಳಿಗೆ ಹುಟ್ಟಿದ ಮಗ ಮಾ ಆಕಿಗೆ ಮಾಮನ ಅನ್ಬೇಕಲ್ಲ, ಪರಶುರಾಮಗ ಮಾವ ಅನ್ಬೇಕಲ್ಲ, ಕಡ್ಯಾಕಿನವ್ರಿಗೆ ಯಾರನ್ನಾಕ ಆತೈತೇನು?
ಹಾ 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 ಹಂಗ್ಯಾಂಗ
ನನಗೆ ತಿಳಿದಷ್ಟು ಹೇಳೇನಿ ತಮ್ಮ.
ನೋಡೋಣ, ಅವನು ಏನು ಹೇಳ್ತಾನ ನೋಡೋಣ.
ಇದನ್ನ ಬಿಟ್ಟು ಬ್ಯಾರೆ ಏನ್ರಿ ತಂದ್ರ ಬಾ, ಮತ್ತೆ ರೊಕ್ಕದು ಐತೆ ತಂದಿ ಮತ್ತೆ ಅವ್ರಿಗೆ ಎಲ್ರಿ ಬಂದು ಹ್ಞೂ ಸೂಳಿಗೆ ಸ್ವಾದ್ರ ಮಾವ ರೊಕ್ಕ ಆಗ್ತೈತಿರ ಅಂತೇಳಿ ಬಾಯಿ ಅದಕ್ಕೆ ಸುದಿ ಮತ್ತೆ.
ಹ್ಞೂ ತಾನವ. ಹ್ಞೂ ಕೇಳ್ಯಾನ ನಾನು ಪಾರ್ಜಾತಾಗ ಈಟ ಕೊಟ್ಟ ಸಣ್ಣ ಗಂಡ,
ಹ್ಞೂ ಹತ್ತು ಕೊಟ್ಟವು ಸಣ್ಣ ಗಂಡ, ಇಪ್ಪತ್ತು ಕೊಟ್ಟವು ಜರ ಲಟ್ಟು ಗಂಡ, ನೂರು ಕೊಟ್ಟವು ಜರ ಗೇಣಿ ಗಂಡ, ಹಜಾರು ಕೊಟ್ಟವು ಲೊಟ್ಟು ಗಂಡ ಅಂತೇಳಿ ಪಾರ್ಜತದಾಗ ಅಂದಾರ.
ದೊಡ್ಡ ಗಂಡವು
ನೀ ಎಲ್ರಿ ಅಂದಿ ಮತ್ತೆ ಇಲ್ಲಿ ತಂದು.
ಅದನ್ನ ತೊಗೊಂಬರ್ತಾನ ಅವನು.
ದೇವ್ರನ್ನು ಸ್ವಾರಸ್ಯ ಮಾರ್ಗದ ಮಾ
ಮಾರ್ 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 ಏ ಪೂರ್ಣ ಭಾವ ಯಾವ ಹೇಳ್ಯಾನ
ಏ ಪೂರ್ಣ ಭಾವ ಯಾವ ಹೇಳನ, ಏ ದೇವರಿದ್ದ ನಮಗೇನ ಸ್ವಾರ್ಥ, ದೇವರ ಧೈರ್ಯ ಕೂಡ ಗೆಳತ ಇಂದ ಚಾತ್ಯಾನ.
ಏನ ಸ್ವಾರ್ಥಕ ದೇವ್ರ ಗೆಳತಾನ ಶಾಂತಾನ
ಏ ದೇವರಿದ್ದ ನಮಗೇನ ಸ್ವಾರ್ಥ, ದೇವರ ಧೈರ್ಯ ಕೂಡ ಗೆಳತ ಇಂದ ಚಾತ್ಯಾನ.
ಏನ ಸ್ವಾರ್ಥಕ ಗೋಡ ಗೆಳತಾನ ಮತ್ತ ಶಾಂತಾನ.
ಅತಿ ಪ್ರೇಮ ಅವ ಯಾರ ಮೇಲೆ ಇರತಾನ, ಈ ತಿಳಿಸಿ ಹೇಳಬೇಕಪ್ಪ ನೀನ.
ಯಾರ ಮೇಲೆ ಇರತಾನ ತಿಳಿಸಿ ಹೇಳಬೇಕಪ್ಪ ನಯನ.
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲ, ದೇವರ ವಿಶ್ವಾಸ ನಮಗ, ಈ ಗಂಡ ಹಾಡವ್ರ ವಿಶ್ವಾಸ, ಮುಂದ ಡಪ್ಪು ಬಡಿ ಅವನ ವಿಶ್ವಾಸ, ಸೂರ ತಾಳ ಬಡಿ ಅವನ ವಿಶ್ವಾಸ.
ನಮಗ ಇಲ್ಲದಾಗ ದೇವರ ವಿಶ್ವಾಸ ನಮಗೇನ, ವಿಶ್ವಾಸ ನಮಗೇನ, ವಿಶ್ವಾಸ ನಮಗೇನ, ವಿಶ್ವಾಸ ನಮಗೆ ಈ ಮೂರು ಮಂದಿ ವಿಶ್ವಾಸ ನಮಗೇನ.
ಮಾಸ್ತರ್ ಛತ್ಯಾನ ದುಡಿದ್ರ ಚಂಜಿಕ್ ಒಲಿ ಹೊತ್ತದ, ಛತ್ಯಾನ ದುಡಿದ್ರ ಚಂಜಿಕ್ ಒಲಿ ಹೊತ್ತತಿ.
ಏನಾತು? ಹಾ ಹೊತ್ತದ. ಹೌದೌದ್ರಿ.
ಮತ್ತ ನಾವು ದುಡಿದ ನಾವು ತಿನ್ನಬೇಕಾದ್ರೆ ಇವ ದೇವ್ರ ಯಾವ ಒಲಿದಾನ?
ಹಾ ಹಾ ಬೇಕಲ್ಲ.
ಕೈ ಕೆಸರಾದರೆ ಬಾಯಿ ಮೊಸರು.
ಹೌದ್ ಹೌದ್ರಿ. ಈಚೆಗಡೆ ಬರ್ರಿ ಹಂಗಾಗಿ.
ದಯವಿಟ್ಟು ಹೆಣ್ಮಕ್ಳಿಗೆ ಜಾಗ ಬಿಡ್ರಿ ಆ ಕಡೆ ಬರೋರಿಗೆ.
ಹ್ಞೂ ಈಚೆಗಡೆ ಹೆಣ್ಮಕ್ಳು ಒದ್ರೆಲ್ಲತ್ತಾರ, ದೌಳಕ್ಕೆ ಆ ಕಡೆ ಹಾಡ್ತಾರ ಬರೀ ಅತ್ತ.
ಏನತ್ರಿ ಈ ಕಡೆ ಬಾಯ್ ಈ ಕಡೆ ನಿಂದ್ರು.
ಹ್ಞೂ ಈ ಕಡೆ ಬಾ. ಹ್ಞೂ ಅವ್ರು ಒದ್ರೆಲ್ಲತ್ತಾರ ಅಲ್ಲಿ.
ಯವ್ವ ನೀವು ಸಿಟ್ಟಾಗಬೇಡ್ರಿ, ಯಾಕಂದ್ರ ನೀವು ನನಗ ಜನ್ಮ ಕೊಟ್ಟಾಗನ ಈ ಜಗತ್ತಿನೊಳಗೆ ಬಂದನ್ನೆ.
ಅವ್ರು ಏನ್ಲತ್ತಾರ ಗೊತ್ತೈತೇನ? ಹಾ ಹಾ
ನೀವು ನನ್ನ ನೋಡೋದು ಭಾಳ ಮಹತ್ವ ಅಲ್ಲ, ಈ ದೈವ ನೋಡೋದು ಭಾಳ ಮಹತ್ವ ಅದ.
ಹಾ
ಈ ದೈವ ನನ್ನ ಹಾಡ ಕೇಳೋದು ಭಾಳ ಮಹತ್ವ ಅದ.
ಹೌದೌದು.
ಯಾಕಂದ್ರ ನಿಮ್ಮ ಉದರದೊಳಗಿಂದ ಜನ್ಮ ತಾಳದಕ್ಕೆ ನಾನು ನಿಮ್ಮ ಮುಂದಿನ ಕೂಸು, ನಾನು ನಿಮಗೆ ಬಹಳ ದೊಡ್ಡಕ್ಕೆ ಅಲ್ಲ.
ಅಲ್ಲ ಅಲ್ಲ.
ನೀವು ನನ್ನ ತಾಯಿ ಇದ್ದಂಗ, ನಾನು ನಿಮಗೆ ಮಗಳಿದ್ದಂಗ.
ಹಾ ಅವ್ರಲ್ಲ ತಾರು
ಇರ್ಲಿ, ಅವ್ರಿಗೆ ಒಂದು ಹೌಸ್ರಿ, ಬರೇ ಆ ಕಡೆ ಹಾಡ್ತಾಳ, ನಮ್ಮ ಕಡೆ ನಮ್ಮ ಮಗಳು ಯಾಕೆ ನೋಡುವಾಳು?
ಮಗಳು ಯಾಕೆ ನೋಡುವಾಳಿ ಕಡಿ?
ಇರ್ಲಿವ ನಡಿಲ್ರಿ.
ಹಾ ಹಾ ಏನತ್ತಾರು?
ಅದಕ್ಕ ಈ ದೇವ್ರಿದ ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರ ಸುದ್ದಿ ನನಗ ಬೇಕಾಗಿಲ್ಲ.
ಹಾ ಹೆಂಗ?
ನೋಡ್ರಿ ಮಾಸ್ತರ, ಹಾದಿ ಮ್ಯಾಗ ಬಿದ್ದಿರುವಂತದ ಒಂದು ಕಲ್ಲು ತಂದ ಮನ್ಯಾಗ ತೊಳೆದ ಪೂಜೆ ಮಾಡು ದೇವ್ರಾಗ್ತದ.
ಹಾ ಹಾ ದೇವ್ರಾಗ್ತದ,
ಅದ ಕಲ್ಲು ಹೋದ ಅಡಿವ್ಯಾಗ ಹೋಗಿ ಕಾಡ್ಗಲ್ಲಾಗ್ತದ.
ಕಾಡಿಗಲ್ಲ ಆಗ್ತದ,
ಅದ ಕಲ್ಲು ತಂದ ಭೂಮ್ಯಾಗ ಹೋಗಿ ಸೀಮಿಗಲ್ಲಾಗ್ತದ.
ಸೀಮೆಗಲ್ಲ ಆಗ್ತದ.
ಎಲ್ಲೈತಿ ದೇವ್ರ?
ಎಲ್ಲೈತಿ ನಿಮ್ಮ ದೇವ್ರ?
ಇದು ನಾನು ನೀನು ತಯಾರು ಮಾಡಿಟ್ಟಿರೋ ದೇವ್ರ ಸುದ್ದಿ ನನಗ ಬೇಕಾಗಿಲ್ಲ.
ಹೌದೌದು.
ಅವ ಸಾಂಬ ಇದ್ದ ಮಾತ ಖರೆ, ಆದ್ರ ಅವನ ತಳ ತೆಗಿ ಮೊದಲು.
ಹಾ ಹಾ ತಳ ಬೇಕಲ್ಲ.
ಎಲ್ಲಿದ್ದಿ, ಯಾವ ಜಾಗನ್ಯಾಗಿದ್ದಿ ಅನ್ನೋ ಕರ್ರಗದಿಯೋ ಬೆಳ್ಳಗದಿಯೋ ಕೆಂಪಗದಿಯೋ ಹಸಿರದಿಯೋ, ಬೇಡಿದವ್ರಿಗೆ ಬೇಕಾದ ಕೊಟ್ಟನಿ ಅಂತ ಹೇಳ್ತಿ.
ಹಾ ಹಾ ಹೇಳ್ತಾನು.
ಯಾರಿಗೇನು ಕೊಟ್ಟದಿ? ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ವರ್ಷ ಆತ ನೋಡ್ತಾನೆ. ಇದನ್ನ ಒಂದ ದೋತ್ರ ಉಡ್ತಾನ್ರಿ ಮಾ.
ಹೌದೌದು.
ಮೈ ಮೇಲೆ ಹುಲಿ ಚರ್ಮ ಸುತ್ತಕೊಂಡು ತಿರುಗ್ತದ, ಕುಂಡ್ರಲಕ್ಕ ಒಂದು ಠಿಕಾಣ ಇಲ್ಲ, ಮೈ ಮೇಲೆ ಹಾಕೋಲಕ್ಕ ಒಂದು ಗುಂಜಿ ಬಂಗಾರ ಇಲ್ಲ, ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತದ ನಿನ್ನ ಪರಮಾತ್ಮ.
ಹಾ ಹಾ ಹಾ
ನನಗೇನು ಕೊಡ್ತದೋ ಇದು?
ಪರಮಾತ್ಮ. ಹೌದೌದು.
ನಾ ಮಾತ್ರ ಬೇಕಾದವ್ರಿಗೆ ಬೇಡಿದವ್ರಿಗೆ ಬೇಕಾದ ಕೊಟ್ಟು ಕಾಪಾಡಿದಕ್ಕೆ ನಾನು.
ಹಾ ಹಾ
ಧನಲಕ್ಷ್ಮಿ ಆದಕಿನೂ ನಾನು.
ಹೌದೌದು.
ಯಾವ ನನಗೆ ತಗ್ಗಿ ಬಾಗಿ ನಡೆದ ಅವಂಗ ಭಾಗ್ಯದ ಲಕ್ಷ್ಮಿ ಆದಕಿನೂ ನಾನು.
ಹಾ ಹಾ
ಯಾವ ಕಾಲದೊಳಗ ನನ್ನ ನೆನದ ಅವಂಗ ವಿಜಯಲಕ್ಷ್ಮಿ ಆದಕಿನೂ ನಾನು.
ತಾಯಿನ
ಯಾವ ತಾಯಿಗೆ ಲಕ್ಷ್ಮಿಗೆ ನಿಂದಾಡಿ ನಡಿತಾನಲ್ಲ ಅವನ ಮನ್ಯಾಗ ಇದು ಲಕ್ಷ್ಮಿಗೆ ಹೊಕ್ಕಕಿನೂ ನಾನು.
ಏನಾಗ್ತದ? ಹಾ ಹಾ
ಧನಲಕ್ಷ್ಮಿ ಹೋಗಬೇಕು, ಭಾಗ್ಯದ ಲಕ್ಷ್ಮಿ ಹೋಗಬೇಕು, ಇದು ಲಕ್ಷ್ಮಿ ಹೋಗಬಾರ್ದ್ರಿ ಮನ್ಯಾಗ.
ಯಾಕ?
ಇದು ಲಕ್ಷ್ಮಿ ಹೋಗಬಾರ್ದು ಹೊಕ್ಕಳ.
ಏನಾಗ್ತದ?
ಕೈಯಾಗ ಬತ್ತ ತಾಟ, ಇವ್ರು ಬಂದ್ರ ಗಟಾರದ ಅಂಡಿಗೆ ಮೂರು ಮಂದಿ ಫಾದರ್ ಅವ್ರ ಮಮ್ಮ ಬಡಿಲ ಕಮ್ಮಗ.
ಯಾರಿವ್ರು ಮೂರು ಮಂದಿ ಎಲ್ಲಿ ಹೋಗ್ಯಾರಲ್ಲ? ಬಡಿಲಿ ಬಡಿಲಿ. ಹಾ.